ನಮಸ್ತೆ, ಇದು ಪಲ್ಲೂಸ್ ಎಂಬ್ರಾಯ್ಡ್ರಿ. ಸೊ ನೀವು ಕೇವಲ 3 ಲಕ್ಷದಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ನಮ್ಮ ಪಲ್ಲೂಸ್ ಎಂಬ್ರಾಯ್ಡ್ರಿನಲ್ಲಿ ಕೇವಲ 3 ಲಕ್ಷದಿಂದ ಮಷಿನ್ ಸ್ಟಾರ್ಟ್ ಆಗ್ತಿದೆ. ಈ ಬಿಸ್ನೆಸ್ನ ನೀವು ಮನೆಯಲ್ಲೇ ಕೂತು ಮಾಡ್ಬೋದು. ಯಾವುದೇ ರೀತಿ ಏಜ್ ಲಿಮಿಟ್ ಇರೋದಿಲ್ಲ, ಯಾವುದೇ ರೀತಿ ಎಜುಕೇಶನ್ ಬೇಕಾಗಿಲ್ಲ. ಮಹಿಳೆಯರು, ಪುರುಷರು ಯಾರು ಬೇಕಾದ್ರೂ ಮಾಡ್ಬೋದು. ಸೊ ನೀವು ತಿಂಗಳಿಗೆ 30ರಿಂದ 40 ಸಾವಿರ ಆರಾಮಾಗಿ ದುಡಿಬೋದು. ಈ ಮಷಿನ್ ಆಪರೇಟಿಂಗ್ ಬಗ್ಗೆ ನಿಮ್ಗೆ ಏನೂ ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನಾವೇ ನಿಮ್ಗೆ ಇದ್ರ ಬಗ್ಗೆ ಕಂಪ್ಲೀಟ್ ಟ್ರೈನಿಂಗ್ನ ಕೊಡ್ತೀವಿ. ಇಂಡಿಯಾದಲ್ಲಿ ಎಲ್ಲೇ ಇದ್ರೂ same day free home delivery ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ, 1 ಇಯರ್ ಫ್ರೀ ಸರ್ವಿಸ್ ಕೂಡ ಇರುತ್ತೆ. ಮತ್ತೆ ಈ ಮಷೀನ್ ನೀವು ಮನೆ ಕರೆಂಟ್ ಅಲ್ಲಿನೇ ಆರಾಮಾಗಿ ರನ್ ಮಾಡ್ಕೋಬಹುದು. ಕರೆಂಟ್ ಬಿಲ್ ಕೂಡ ಜಾಸ್ತಿ ಬರೋದಿಲ್ಲ ನಿಮ್ಗೆ. ಸೊ ರಾ ಮಟೀರಿಯಲ್ ಕೂಡ ನಮ್ಮ ಹತ್ರನೇ ಸಿಗ್ತಾ ಇದೆ. ಹೊರಗಡೆ ನಿಮ್ಗೆ 1200, 1600 metres thread ನ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ತಾರೆ. ಆದ್ರೆ ನಾವು 2400 metres thread ನ ನಿಮ್ಗೆ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ನಮ್ಮ ಹತ್ರ 85 ಶೇಡ್ ಥ್ರೆಡ್ಸ್ಗಳು ಅವೈಲೇಬಲ್ ಇದೆ. ಮತ್ತೆ ನಮ್ಮಲ್ಲಿ ಮಷಿನ್ ತಗೊಂಡಿರೋ ಕಸ್ಟಮರ್ಗಳಿಗೆ ಮಷಿನ್ ಜೊತೆ 100 ಥ್ರೆಡ್ಸ್ಗಳನ್ನ ಫ್ರೀ ಆಗಿ ಕೊಡ್ತಾ ಇದೀವಿ. ಆ 100 ಥ್ರೆಡ್ಸ್ನ ಕಸ್ಟಮರ್ಗಳೇ ಅವ್ರಿಗೆ ಬೇಕಾಗಿರೋ ಕಲರ್ಸ್ಗಳನ್ನ ಚೂಸ್ ಮಾಡ್ಕೋಬಹುದು. ಈ ಆಪ್ಷನ್ ನಿಮ್ಗೆ ಬೇರೆ ಎಲ್ಲೂ ಕೊಡ್ತಾ ಇಲ್ಲ. ಆದ್ರೆ ನಮ್ಮ ಪಲ್ಲೂಸ್ ಎಂಬ್ರಾಯ್ಡ್ರಿಲಿ ಈ ಆಪ್ಷನ್ ನಿಮ್ಗೆ ಸಿಗ್ತಾ ಇದೆ. ನಿಮ್ಗೆ ಇನ್ನು ಏನೇ ಡೌಟ್ಸ್ ಇದ್ರೂನು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಪಲ್ಲೂಸ್ ಎಂಬ್ರಾಯ್ಡ್ರಿ ಲೊಕೇಟ್ ಆಗಿರೋದು Bommanahalli Begur road, Ganesha temple opposite building, first floor ಅಲ್ಲಿ ಲೊಕೇಟ್ ಆಗಿದೆ.
ನಮ್ಮ ಪಲ್ಲೂಸ್ ಎಂಬ್ರಾಯ್ಡರಿ ನಾಲ್ಕು ಮಾಡೆಲ್ ಇದೆ ಇವಾಗ. ಫಸ್ಟ್ ಮಾಡೆಲ್ ಬಂದ್ಬಿಟ್ಟು ಡಬಲ್ ಹೆಡ್ ಮಿಷನ್ ಅಂತ ಹೇಳ್ಬಿಟ್ಟು. ಈ ಡಬಲ್ ಹೆಡ್ ಮಿಷನ್ ಏನಕ್ಕೆ ಯೂಸ್ ಆಗುತ್ತೆ ಅಂತಂದ್ರೆ, ಒಂದೇ ಟೈಮಲ್ಲಿ ನಾವು ಡಬಲ್ ಸ್ಲೀವ್ ನ ಒಂದೇ ಟೈಮಲ್ಲಿ ನಾವು ಎಂಬ್ರಾಯ್ಡಿಂಗ್ ಮಾಡ್ಕೋಬಹುದು. ಅದರಿಂದ ನಮಗೆ ಟೈಮಿಂಗ್ ಸೇವ್ ಆಗುತ್ತೆ. ಸೊ ಹಂಗಾಗಿ ನಾವು ಡಬಲ್ ಹೆಡ್ ಮಿಷನ್ ರೆಫರ್ ಮಾಡ್ತೀವಿ. ಈ ಮಿಷನ್ ಬಂದ್ಬಿಟ್ಟು ಪಲ್ಲೂಸ್ನ ಹೆವಿ ಬಾಡಿ ಪ್ರೋ ಮಿಷನ್ ಇದೆ. ಅಂದ್ರೆ ಇವಾಗ ಈ ಮಿಷನ್ ನಮ್ಮಲ್ಲಿ ತುಂಬಾ ರನ್ನಿಂಗ್ ಅಲ್ಲಿ ಇರುವಂತ ಮಾಡೆಲ್. ಆಪರೇಟಿಂಗ್ ಎಲ್ಲ ತುಂಬಾ ಈಸಿ ಇದೆ ಸರ್. ಇದು ಬಂದ್ಬಿಟ್ಟು ಪಲ್ಲೂಸ್ನ ಬಟರ್ಫ್ಲೈ ಮಿಷನ್ ಅಂತ ಹೇಳ್ತೀವಿ. ಆಪರೇಟಿಂಗ್ ಎಲ್ಲ ಸೇಮ್ ಇರುತ್ತೆ madam sir. Heavy body pro ಏನ್ ಆಪರೇಟಿಂಗ್ ಇದೆಯೋ, ಬಟರ್ಫ್ಲೈ ಕೂಡ ಸೇಮ್ ಅದೇ ಆಪರೇಟಿಂಗ್ ಇರುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಡಿಫ್ರೆನ್ಸ್, ಅದರಲ್ಲಿ ಬಾಡಿ ಹೆವಿ ಇದೆ, ವೆಯ್ಟ್ ಹೆವಿ ಇದೆ. ಇದರಲ್ಲಿ ಬಂದ್ಬಿಟ್ಟು ವೆಯ್ಟ್ ಸ್ವಲ್ಪ ಕಡಿಮೆ ಇದೆ. ಮಿಷನ್ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನಿದೆ ಅಂತ ಹೇಳ್ಬಿಟ್ಟು. ಅದು ವರ್ಕ್ ಅದು ಹಾರ್ಡ್ ಆಗಿರುತ್ತೆ ಸ್ವಲ್ಪ ನೋಡೋದಿಕ್ಕೆ ಮಿಷನ್. ಇದು ಸ್ವಲ್ಪ ನೋಡೋದಿಕ್ಕೆ ತುಂಬಾ ಸ್ಮೂತ್ ಆಗಿದೆ. ಹಂಗಾಗಿ ಇದಕ್ಕೆ ನಾವು ಬಟರ್ಫ್ಲೈ ಮಿಷನ್ ಅಂತ ಹೇಳ್ತೀವಿ. ಈ ಮಿಷನ್ ಬಂದ್ಬಿಟ್ಟು ಪಲ್ಲೂಸ್ನ ಫ್ಯೂ ಮಿಷನ್ ಅಂತ ಹೇಳ್ತೀವಿ. ಇದಕ್ಕೂ ಬೇರೆ ಮಾಡೆಲ್ ವೈಸ್ಗುನು ತುಂಬಾ ಏನ್ ಚೇಂಜಸ್ ಇಲ್ಲ. ಇದ್ರಲ್ಲೂ ಕೂಡ ಆಪರೇಟಿಂಗ್ ಎಲ್ಲ ಸೇಮ್ ಇರುತ್ತೆ. ಬಟ್ ಇದು ಹೈಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಅದ್ ಬಿಟ್ರೆ ಇನ್ನ ತುಂಬಾ ಡಿಫ್ರೆಂಟ್ ಎಲ್ಲ ಏನಿಲ್ಲ ಸರ್. ಆಪರೇಟಿಂಗ್ ಕೂಡ ಸೇಮೇ ಇರುತ್ತೆ. ಮಿಷಿನ್ ಆಪರೇಟ್ ಮಾಡೋದೇ ಹೇಳ್ಕೊಡ್ತೀನಿ ಹೆಂಗೆ ಅಂತಂದ್ರೆ ಸರ್, ಇದ್ರಲ್ಲಿ ಬಂದ್ಬಿಟ್ಟು ಫ್ರೇಮ್ ಬಂದ್ಬಿಟ್ಟು 20 by 32 inches frame ಇರುತ್ತೆ. ಎಲ್ಲ ಮಿಷನ್ ಅಲ್ಲೂ 20 by 32 inches frame ಇರುತ್ತೆ. ಈ ಡಿಸ್ಪ್ಲೇ ಬಂದ್ಬಿಟ್ಟು 10 ಇಂಚಸ್ ಡಿಸ್ಪ್ಲೇ ಇರುತ್ತೆ. ಇದು ಬಂದ್ಬಿಟ್ಟು ರೊಟೇಷನ್ ಆಗ್ತಾ ಇರುತ್ತೆ. ನಮ್ಗೆ ಯಾವ ಆಂಗಲ್ ಅಲ್ಲಿ ಬೇಕಾದ್ರೂ ರೊಟೇಷನ್ ಮಾಡ್ಕೋಬಹುದು, ಬೇಕಂದ್ರೆ ಡೌನ್ ಮಾಡ್ಕೋಬಹುದು, ಈ ತರ ಸೈಡ್ ಕೂಡ ಮಾಡ್ಕೋಬಹುದು. ಆಪರೇಟಿಂಗ್ ಬಂದ್ಬಿಟ್ಟು ತುಂಬಾನೇ ಈಸಿ ಇರುತ್ತೆ ಸರ್. ಜಸ್ಟ್ ನಾವು ಮೊಬೈಲ್ ನ ಯಾವ ತರ ಯೂಸ್ ಮಾಡ್ತೀವೋ ಅದೇ ತರನೇ ಯೂಸ್ ಮಾಡ್ಬೋದು. ನಾಲ್ಕೇ ನಾಲ್ಕು ಆಪ್ಷನ್ ಇರುತ್ತೆ. ಈ ನಾಲ್ಕು ಆಪ್ಷನ್ಸ್ ನಾವು ಕರೆಕ್ಟ್ ಆಗಿ ನೋಡ್ಕೊಂಡ್ವಿ ಅಂತಂದ್ರೆ ಆಟೋಮೆಟಿಕ್ ಆಗಿ ನಮ್ ಬ್ಲೌಸ್ಗೆ ಏನ್ ಎಂಬ್ರಾಯ್ಡಿಂಗ್ ಮಾಡ್ತಾ ಇದೀವಿ ಅದು ರನ್ ಆಗಿ ಹೋಗುತ್ತೆ. ಈ ಫಸ್ಟ್ ಆಪ್ಷನ್ಸ್ ಬಂದ್ಬಿಟ್ಟು ನಾವು ಯಾವ ಡಿಸೈನ್ ತಗೊಂತಾ ಇದೀವಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಂತೀವಿ. ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ನಮ್ಗೆ ಯಾವ ಹ್ಯಾಂಗಲ್ ಬೇಕು, ಡೈರೆಕ್ಷನ್ ನ ಕೂಡ ನಾವು ಚೇಂಜ್ ಮಾಡ್ಕೋಬಹುದು ಇದರಲ್ಲಿ ಸೆಕೆಂಡ್ ಆಪ್ಷನ್ ಅಲ್ಲಿ. ಥರ್ಡ್ ಆಪ್ಷನ್ ಬಂದ್ಬಿಟ್ಟು ನಮ್ಗೆ ಯಾವ ಕಲರ್ ಬೇಕು, ಆ ಡಿಸೈನ್ಗೆ ಎಷ್ಟು ಕಲರ್ ಬೇಕು ಅಂತ ಅನ್ನೋದನ್ನ ಥರ್ಡ್ ಆಪ್ಷನ್ಸ್ ತೋರಿಸುತ್ತೆ. ಫೋರ್ತ್ ಆಪ್ಷನ್ ಬಂದ್ಬಿಟ್ಟು ನಾವು ಕರೆಕ್ಟಾಗಿ ಸೆಟ್ ಮಾಡ್ಕೊಂಡಿದೀವ, ಕಲರ್ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡಿದೀವ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಂಡು, ಅದಾದ್ಮೇಲೆ ಫ್ರೇಮ್ ಕೂಡ ನಮ್ಗೆ ಕರೆಕ್ಟಾಗಿ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಂಡು ಈ ಬ್ಯಾಕಿಗೆ ಹೋಗ್ಬಿಟ್ಟು ಈ ಮಿಷನ್ ರನ್ ಮಾಡಿದ್ರೆ ಮಿಷನ್ ರನ್ ಆಗುತ್ತೆ. ಸೊ ತುಂಬಾನೇ ಸಿಂಪಲ್ ಆಗಿದೆ, ತುಂಬಾನೇ ಈಸಿ ಆಗಿದೆ, ತುಂಬಾ ರಿಸ್ಕ್ ಆ ತರ ಎಲ್ಲ ಏನಿಲ್ಲ ಮಿಷನ್ ರನ್ ಮಾಡೋದಿಕ್ಕೆ. ತುಂಬಾನೇ ಆರಾಮಿದೆ ಸರ್. ಆರಾಮಾಗಿ ಯಾರು ಎಜುಕೇಶನ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನನ್ಗೆ ಟೈಲರಿಂಗ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ತುಂಬಾ ಏಜ್ಡ್ ಪರ್ಸನ್ ನನಗೆ ಅರ್ಥ ಆಗಲ್ಲ ಆ ತರ ಎಲ್ಲ ಕೂಡ ಏನಿಲ್ಲ. ಯಾವ ಏಜ್ ಅಲ್ಲಿ ಇರೋ ಬೇಕಾದ್ರೂ ಮಿಷನ್ ಆಟೋಮೆಟಿಕ್ ಆಗಿ ರನ್ ಮಾಡ್ಬೋದು, ಮನೇಲಿ ಕುತ್ಕೊಂಡೇ ರನ್ ಮಾಡ್ಬೋದು. ಈ ಮಿಷನ್ ಅಲ್ಲಿ ಸರ್ ಇವಾಗ ಮ್ಯಾನ್ಯುವಲ್ ಕೂಡ ನಾವು ಇಟ್ಕೋಬಹುದು. ಮ್ಯಾನ್ಯುವಲ್ ಅಂತಂದ್ರೆ ನಮ್ಗೆ ಒಂದೊಂದು ಕಲರ್ ಥ್ರೆಡ್ ನಾವ್ ಹೆಂಗ್ ಹೆಂಗ್ ಚೇಂಜ್ ಮಾಡ್ತೀವಿ ಅದೇ ತರ ಅದು ಒಂದು ಕಲರ್ ಥ್ರೆಡ್ ಆದ ತಕ್ಷಣ ಮಿಷನ್ ಸ್ಟಾಪ್ ಆಗುತ್ತೆ. ಮತ್ತೆ ನಾವು ಈ ನೀಡಲ್ಗೆ ಹೋಗ್ಬಿಟ್ಟು ನಮ್ಗೆ ಯಾವ ಕಲರ್ ಥ್ರೆಡ್ ಬೇಕು ಅಂದ್ರೆ ಈ 12 ನೀಡಲ್ಸ್ ಇರುತ್ತೆ. 12 ನೀಡಲ್ಸ್ ಅಲ್ಲಿ ನಿಮ್ಗೆ ಯಾವ ಕಲರ್ ಥ್ರೆಡ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ಮಿಷನ್ ನ ರನ್ ಮಾಡ್ಬೋದು. ಇಲ್ಲ ನನಗೆ ಮ್ಯಾನ್ಯುವಲ್ ಬೇಡ ಅಂತಂದ್ರೆ ಆಟೋಮೆಟಿಕ್ ಕೂಡ ಇಟ್ಕೋಬಹುದು. ಆಟೋಮೆಟಿಕ್ ಇಟ್ಕೊಂಡ್ರೆ ಆಟೋಮೆಟಿಕ್ ಆಗಿ ನೀವು ಯಾವ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಅದೇ ಕಲರ್ ಆಟೋಮೆಟಿಕ್ ಆಗಿ ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಬ್ಲೌಸ್ ರೆಡಿ ಆಗ್ತಾ ಇರುತ್ತೆ, ನೀವು ಆರಾಮಾಗಿ ಮನೇಲಿ ಏನ್ ಕೆಲಸ ಬೇಕಾದ್ರೂ ಮಾಡ್ಕೋಬಹುದು. ಈ ಮಿಷನ್ ಹತ್ರನೇ ನಿಂತ್ಕೋಬೇಕು, ನಾನು ಇದ್ರ ಕಡೆನೆ ಫೋಕಸ್ ಮಾಡ್ಬೇಕು ಆ ತರ ಎಲ್ಲ ಏನಿಲ್ಲ. ಆರಾಮಾಗಿ ಅದ್ರ ಪಾಡಿಗೆ ಅದ್ ರನ್ ಆಗ್ತಾ ಇರುತ್ತೆ. ನಿಮ್ ಪಾಡಿಗೆ ನೀವು ಮನೆ ಕೆಲಸನೂ ಮಾಡ್ಕೋಬಹುದು ಅಥವಾ ಫ್ರೀ ಆಗಿ ಕೂಡ ಇರ್ಬೋದು. ನಮ್ಮ ಪಲ್ಲೂಸಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ಈ ಮಿರರ್ ಶೀಟ್ಸ್ ನ ಹಾಕಿದೀವಿ ನಾವು ಈ ಥ್ರೆಡ್ ಗಳಿಗೆ ಸೇಫ್ಟಿಗೋಸ್ಕರ. ಏನಕ್ಕೆ ಅಂತಂದ್ರೆ ಈಗ ಸಪೋಸ್ ನಾವು ಶಾಪ್ ಅಲ್ಲಿ ಇಟ್ಟಿರ್ತೀವಿ, ತುಂಬಾ ಗಾಳಿ ಬರ್ತಾ ಇರುತ್ತೆ, ಇಲ್ಲ ಫ್ಯಾನ್ ಕೂಡ ನಾವು ಆ ರನ್ ಅಲ್ಲಿ ಇಟ್ಕೊಂಡಿರ್ತೀವಿ, ಆ ಟೈಮಲ್ಲಿ ಥ್ರೆಡ್ ಕಟ್ ಆಗೋ ಚಾನ್ಸಸ್ ಇರುತ್ತೆ. ಥ್ರೆಡ್ ಕಟ್ ಆಗೋದ್ರಿಂದ ನಿಮ್ಗೆ ಟೈಮ್ ಕೂಡ ವೇಸ್ಟ್ ಆಗೋಗುತ್ತೆ. ಸೊ ನಿಮ್ಗೆ ಆ ತರ ಪ್ರಾಬ್ಲಮ್ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ಮಿರರ್ ಶೀಟ್ಸ್ ನ ನಾವು ಈ ಮಿಷನ್ ಅಲ್ಲಿ ಅಳವಡಿಸಿದೀವಿ. ಇದರಿಂದ ನಿಮ್ಗೆ ಆ ಥ್ರೆಡ್ ಕಟ್ ಆಗೋ ಚಾನ್ಸಸ್ ಎಲ್ಲ ಇರೋದಿಲ್ಲ, ಆರಾಮಾಗಿ ಮಿಷನ್ ರನ್ ಆಗುತ್ತೆ. ಪಲ್ಲೂಸಲ್ಲೇ ನಾವ್ ಏನಕ್ಕೆ ಮಿಷನ್ ತಗೋಬೇಕು ಅಂತಂದ್ರೆ ಸರ್, ಮಾರ್ಕೆಟ್ ಅಲ್ಲಿ ಮಿಷನ್ ಸಿಗುತ್ತೆ ಇಲ್ಲ ಅಂತ ಹೇಳಲ್ಲ, ಬಟ್ ನಮ್ಮ ಪಲ್ಲೂಸಲ್ಲಿ ಏನಕ್ಕೆ ಅಂತಂದ್ರೆ ನಮ್ದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಸರ್. ಮತ್ತೆ ಅದಾದ್ಮೇಲೆ ನಾವು ನಿಮ್ಗೆ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿ ಕೊಡ್ತಾ ಇದೀವಿ. 1 ಇಯರ್ ಸರ್ವಿಸ್ ಫ್ರೀ ಇರುತ್ತೆ. ಅದ್ರಲ್ಲಿ 24x7 ಒಳಗಡೆ ನಿಮ್ಗೆ ಏನಾದ್ರೂ ಮಿಷನ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನಮ್ಮ ಟೆಕ್ನಿಷಿಯನ್ ಬಂದ್ಬಿಟ್ಟು 24 ಒಳಗಡೆ ನಿಮ್ಗೆ ಬಂದು ಮಿಷನ್ ಸರ್ವಿಸ್ ಮಾಡಿ ಕೊಡ್ತಾ ಇದ್ದಾರೆ. ಈ ಗ್ಯಾರಂಟಿನ ನಾವು ಪಲ್ಲೂಸ್ ಕಡೆಯಿಂದ ಕೊಡ್ತಾ ಇದೀವಿ. ಯಾಕೆ ಅಂತಂದ್ರೆ ಬೇರೆ ಕಡೆ ಮಿಷನ್ ತಗೊಂಡು ನೀವು ಸರ್ವಿಸ್ ನಿಮ್ಗೆ ಸಿಗ್ದಿರಾ, ನೀವು ಕಸ್ಟಮರ್ ಹತ್ರ ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಆ ತರ ಪ್ರಾಬ್ಲಮ್ ನಮ್ಮ ಕಸ್ಟಮರ್ಗಳಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಸರ್ವಿಸ್ನ ತುಂಬಾ ಚೆನ್ನಾಗಿ ಕೊಡ್ತೀವಿ ಅಂತ ನಾನು ಹೇಳ್ತೀನಿ. ಈ ಮಿಷನ್ ನೀವು ಮನೆ ಕರೆಂಟ್ ಅಲ್ಲಿನೇ ರನ್ ಮಾಡ್ಕೋಬಹುದು, ಬಿಲ್ ಕೂಡ ಜಾಸ್ತಿ ಬರೋದಿಲ್ಲ ನಿಮಗೆ. ಈ ಮಿಷನ್ ಇಂದ ಬ್ಲೌಸ್ ಎಂಬ್ರಾಯ್ಡರಿ ಅಲ್ದಿರಾ ನಾವು ಟಿ ಶರ್ಟ್ಗೂ ಕೂಡ ಲೋಗೋ ಹಾಕೋಬಹುದು, ಶರ್ಟ್ಗೂ ಕೂಡ ಲೋಗೋ ಹಾಕೋಬಹುದು, ಅದಾದ್ಮೇಲೆ ಕ್ಯಾಪ್ಗೂ ಕೂಡ ನಾವು ಲೋಗೋ ಹಾಕೋಬಹುದು. ಇಲ್ಲ ನೀವು ಯಾರಿಗಾದ್ರೂ ಗಿಫ್ಟ್ ಮಾಡ್ತೀನಿ ಅಂತಂದ್ರೆ ಫೋಟೋ ಫ್ರೇಮ್ ಸೆಟ್ ಕೂಡ ಮಾಡ್ಕೊಂಡು ನೀವು ಗಿಫ್ಟ್ ಮಾಡ್ಬೋದು. ನಮ್ಮಲ್ಲಿ ಮಿಷನ್ ನ ಬೈ ಮಾಡಿರೋರ್ಗೆ ನಾವು ಈ ಕ್ಯಾಟ್ಲಾಗ್ ನ ಕೂಡ ಫ್ರೀಯಾಗಿ ಕೊಡ್ತಾ ಇದೀವಿ. ಈ ಕ್ಯಾಟ್ಲಾಗ್ ಅಲ್ಲಿ ನಿಮ್ಗೆ ಬ್ಲೌಸ್ ಡಿಸೈನ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ ಈ ಸ್ಮಾಲ್ ಫ್ರೇಮ್ ಸೆಟ್ ಕೂಡ ಕೊಡ್ತಾ ಇದೀವಿ. ಇದು ಏನಕ್ಕೆ ಅಂತಂದ್ರೆ ನಿಮ್ಗೆ ಟಿ ಶರ್ಟ್ಗೆ, ಶರ್ಟ್ಗೆ ಈ ತರ ಎಲ್ಲ ಲೋಗೋ ಹಾಕೋಬೇಕು ಅಂತಂದ್ರೆ ಈ ಸ್ಮಾಲ್ ಸೆಟ್ ನಿಮ್ಗೆ ಫ್ರೀ ಯೂಸ್ ಆಗುತ್ತೆ. ಅದಾದ್ಮೇಲೆ ನಿಮ್ಗೆ ಈ ಜೆರಿಸ್ ನ ಕೂಡ ನಾವು ಈ ಟೂ ಜೆರಿಸ್ ನ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಅದಾದ್ಮೇಲೆ ನಿಮ್ಗೆ ಒಂದು ಬಾಬಿನ್ ಕೂಡ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ, ಬಾಬಿನ್ ಕೋನ್ ಕೂಡ. ಅದಾದ್ಮೇಲೆ ನಿಮ್ಗೆ ಒಂದು ಆಯಿಲ್ ಸ್ಪ್ರೇ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಅದಾದ್ಮೇಲೆ ನಿಮ್ಗೆ ಬಾಬಿನ್ ವೈಂಡಿಂಗ್ ಮಿಷನ್ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಏಕೆ ಅಂತಂದ್ರೆ ಈಗ ನಾವು ಎಂಬ್ರಾಯ್ಡರಿ ಮಿಷನ್ ಅಲ್ಲಿ ನಿಮ್ಗೆ ಬಾಬಿನ್ಗೆ ಥ್ರೆಡ್ ನ ವೈಂಡಿಂಗ್ ಮಾಡ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ನಾವು ನಿಮ್ಗೆ ಈ ಬಾಬಿನ್ ವೈಂಡಿಂಗ್ ಮಿಷನ್ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಸೊ ನಾವು 7,000, 8,000 ವರ್ತಿರೋ ಅಂತ UPS ನ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ ನಿಮ್ಗೆ. ಸೊ ನಮ್ಮಲ್ಲಿ ಈ ಪೇಪರ್ ರೋಲ್ ನ ಕೂಡ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ. ಇದಲ್ದಿರ ನಿಮ್ಗೆ ಒಂದು ಪೆನ್ ಡ್ರೈವ್ ಕೂಡ ಫ್ರೀ ಆಗಿ ಕೊಡ್ತಾ ಇದೀವಿ. ಇದರಲ್ಲಿ 5000 ಡಿಸೈನ್ಸ್ ಕೂಡ ಇರುತ್ತೆ. ನೀವು ಮಿಷನ್ ತಗೊಂಡು ನಾವು ಎಂಬ್ರಾಯ್ಡಿಂಗ್ ಮಾತ್ರ ಮಾಡ್ತಾ ಇದೀವಿ, ಇಲ್ಲ ನಾವು ಬೀಡ್ಸ್ ನ ಕೂಡ ನಾವು ರನ್ ಮಾಡ್ಬೇಕು ಅಂತ ಅನ್ನೋಂಥವ್ರಿಗೆ ನಮ್ಮಲ್ಲಿ ಬೀಡ್ಸ್ ಡಿವೈಸ್ ಕೂಡ ಸಿಗ್ತಾ ಇದೆ. ಎಲ್ಲಾ ತರದ ಡಿವೈಸ್ ಕೂಡ ಸಿಗ್ತಾ ಇದೆ. ಅದನ್ನ ನಾವು ನಿಮ್ಗೆ ಫಿಟ್ ಮಾಡಿ ಕೊಡ್ತಾ ಇದೀವಿ ಮೇಡಮ್. ನಮ್ಮ ಪಲ್ಲಸ್ ಲೊಕೇಟ್ ಆಗಿರೋದು Bommanahalli, Begur main road, Ganesha temple opposite building, first floor ಅಲ್ಲಿ ಇದೆ.